ಎಲ್ಲರಿಗೂ ನಮಸ್ಕಾರ ನಾ ಡಿ ಜೆ ಶಿವಾನಂದ್ ಅಂತ ಮಾತಾಡೋದು ಬೆಳಗಾವಿ ಜಿಲ್ಲೆಯಿಂದ ಮೊನ್ನೆ ತಾಳಿಕೋಟಿ ತಾಲೂಕ ವಿಜಯಪುರ ಜಿಲ್ಲಾ ಅಗರಗೊಂಡ ಊರಾಗ ಒಬ್ಬ ಮಗ ರಾಯಣ್ಣ ಮೂರ್ತಿಗೆ ಚಪ್ಪಲ್ ಎಸ್ತಿದ್ದ ಅವನು ಹಿಡಿದ ಜಡದ ಪೊಲೀಟೀಷಿಯನ್ಗ ಊರಾಗ ತಂದು ಗಡಿ ಪಾರ್ ಮಾಡಿಬಿಟಾರ ಆ ಜಿಲ್ಲಾ ತಾಲೂಕದವ್ರು ಏನೋ ಗಡಿ ಪಾರ್ ಮಾಡಿ ಕೈ ಬಿಟ್ಟಾರ ಜೆರ್ ಕಡ್ದಾಕಿ ತೂಳು ಬೆಳಗಾವಿ ಜಿಲ್ಲಾ ಏನಾರ ಸಿಗ್ತಿದ್ರು ಅಂದ್ರೆ ಆಕಿನ ಕಡದ್ ಗೋರಿ ಕಟ್ಟಿ ಗೋರಿಗೆ ಚಪ್ಪಲ್ ಹಾಕ್ತಿದ್ವಿ ಆ ಮಗನ್ ಏನೋ ಟೈಮ್ ಸರಿ ಇತ್ತ ಹೆಂಗೋ ಬದಿಕ್ ಹೋಗಿಬಿಟ್ಟ ಈ ಎರಡು ಮೂರು ವರ್ಷ ಇದ್ರೆ ಇಂಥ ಅಮ್ಮನ ರಾಯನಿಗೆ ಎಷ್ಟು ಆಗತ್ತವು ಎಲ್ಲ ನೋಡಿದೇವಿ ಆದರೂ ನೋಡ್ರು ತಡ್ಕೊಂಡು ಹೊಂದಿದೇವಿ ಇನ್ನು ಮುಂದೆ ಅಂತ ಹಲಕಟ್ಟ ಗಿರಿ ಯಾವ ಮಗ ಯಾ ಇಲ್ಲಿ ಮಾಡ್ದಲ್ಲ ಆಕೆ ಸೂರ್ ಹಾಕಿ ನಾ ಅಲ್ಲಿ ಹಿಡಿದ್ ಕಡಿದೇವಿ ಇನ್ನೊಂದ್ ಮಾತ್ ಯಾವ್ಯಾವ ಊರಾಗ ಸರ್ಕಲ್ಗಳು ಯಾವ್ಯಾವ ಊರಾಗ ನೋಡ್ದು ಯಾವ್ಯ ಊರಾಗ್ ಪೋಸ್ಟಾರ್ಗಳು ಅವುಕೋಸ್ಕರ ಈ ಸರ್ಕಾರದ ಹತ್ರ ಮತ್ತು ಸರ್ಕಲ್ ಇರುವಂತ ಉರನ್ ಹಿರಿಯರ ಹತ್ರ ಒಂದ್ ಮಾತು ಮನವಿ ಮಾಡ್ಕೊತೀನಿ ಏನಪ್ಪಾ ಅಂದ್ರೆ ರಾಯನ ಅವಾಗ ಹೆಂಗೆ ದೇಶಕ್ಕೋಸ್ಕರ ದುಡ್ದ ಕಣ್ಣಲ್ಲೇ ಕಣ್ಣಿಟ್ಟು ಕಾದ ಹೆಂಗೆ ಸ್ವಾತಂತ್ರ್ಯ ತಂದ್ಬಿಟ್ಟಲ್ಲ ಹಂಗೆ ಎಲ್ಲೆಲ್ಲಿ ಸರ್ಕಲ್ ಎಲ್ಲೆಲ್ಲಿ ಮೂರ್ತಿ ಕೊಡೋದಲ್ಲ ಒಂದು ಚಿಕ್ಕ ಸಿ ಸಿ ಕ್ಯಾಮ್ರಾ ಇಟ್ಟ ಈ ತರ ದಾಳಿ ಆಗಲ್ಲ ನಂಗೆ ಕಾಪಾಡ್ಕೊಡ್ರಿ ಅಂತ ಕೇಳ್ಕೊತೀನಿ ನಾ ಮಾತಾಡೋದ್ರಲ್ಲಿ ಏನೋ ತಪ್ಪಿದ್ರು ಕ್ಷಮೆ ಇರಲಿ ನಮಸ್ಕಾರ ನನ್ನ ರಾಯಣ್ಣಗ ಮಾಡಿರ ಅವಮಾನ ಒಣ್ಣು ಅಗಲಾಗ ಒಗದಂಗ ಮಣ್ಣ ಸ್ವಾತಂತ್ರ್ಯಕ್ಕಾಗಿ ಪಟ್ಟಾರ